ಈಗ ಮತ್ತೊಂದು ಸುಂಕದ ಟ್ಯಾಕ್ಸ್ ಶಾಕ್ ಎದುರಾಗ್ತಾ ಇದೆ. ಈಗಾಗಲೇ ಅಮೆರಿಕದಲ್ಲಿ ಅನೇಕ ಟ್ರಂಪ್ ಅವರು ತೆಗೆದುಕೊಂಡಿದ್ದಾರೆ. ಅದರಿಂದ ಅಮೆರಿಕದಾದ್ಯಂತ ಅಷ್ಟೇ ಅಲ್ಲ, ಬೇರೆ ಬೇರೆ ರಾಷ್ಟ್ರಗಳಿಗೂ ಕೂಡ ಶಾಕ್ ಎದುರಾಗಿದೆ, ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ಸಿನಿಮಾ ರಂಗಕ್ಕೂ ಶಾಕ್ ಕೊಟ್ಟಿದ್ದಾರೆ ಡೊನಾಲ್ಡ್ ಟ್ರಂಪ್. ವಿದೇಶಿ ಚಿತ್ರಗಳ ಮೇಲೆ ನೂರು ಪರ್ಸೆಂಟ್ ತೆರಿಗೆಯನ್ನ ಹೇರಿದಂತ ಅಮೆರಿಕ ದೇಶ ಇತರೆ ದೇಶಗಳಿಂದ ಹಾಲಿವುಡ್ಗೆ ಅಡ್ಡಿಯಾಗ್ತಾ ಇದೆ. ಅಮೆರಿಕ ಸಿನಿಮಾ ಉದ್ಯಮವೇ ಸಾಯುವಂತ ಸ್ಥಿತಿಯಲ್ಲಿದೆ. ಹಾಗಾಗಿ ವಿದೇಶಿ ಚಿತ್ರಗಳ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಸುಂಕವನ್ನ ಅಥವಾ ತೆರಿಗೆಯನ್ನ ಹೇರ್ತೀವಿ ಅಂತ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಈ ಒಂದು ಘೋಷಣೆ ಮಾಡಿರೋದು. ವಿದೇಶ ಚಿತ್ರಗಳ ಮೇಲೆ ಶೇಕಡ ನೂರರಷ್ಟು ತೆರಿಗೆಯನ್ನ ಘೋಷಣೆ ಮಾಡಿರೋದು. ಸಿನಿಮಾ ರಂಗಕ್ಕೂ ಕೂಡ ಡೊನಾಲ್ಡ್ ಟ್ರಂಪ್ ಅವರ ಒಂದು ಆದೇಶ ಬಂದಿದೆ. ಹೀಗಾಗಿ ಸಿನಿಮಾ ರಂಗದವ್ರಿಗೂ ಕೂಡ ದೊಡ್ಡ ಶಾಕ್ ಇದು. ಹಂಡ್ರೆಡ್ ಪರ್ಸೆಂಟ್ ತೆರಿಗೆಯನ್ನ ಕಟ್ಟಿನೇ ಅವರ ಸಿನಿಮಾವನ್ನ ಅಮೆರಿಕದಲ್ಲಿ ಅವರು ರಿಲೀಸ್ ಮಾಡಬೇಕಾಗುತ್ತೆ, ಅಥವಾ ಶೂಟಿಂಗು ಸಂಬಂಧಪಟ್ಟಂತೆನೂ ಕೂಡ ಒಂದಷ್ಟು ತೆರಿಗೆಯನ್ನ ವಿಧಿಸಬಹುದೇನೋ. ಹಾಗಾದ್ರೆ ಟ್ರಂಪ್ ಏನೇನ್ ಹೇಳಿದ್ದಾರೆ ಈ ಸಿನಿಮಾ ರಂಗಕ್ಕೆ ಸಂಬಂಧಪಟ್ಟಂತೆ ಅದನ್ನ ನೋಡೋದಾದ್ರೆ, ಇತರೆ ದೇಶಗಳು ನಮ್ಮ ಚಿತ್ರದ ನಿರ್ದೇಶಕರನ್ನ ಹಾಗೂ ಸ್ಟುಡಿಯೋಗಳನ್ನ ಅಮೆರಿಕಾದಿಂದ ಅವರಲ್ಲಿಗೆ ತೆಗೆದುಕೊಂಡು ಹೋಗೋದಕ್ಕೆ ಪ್ರೋತ್ಸಾಹಿಸ್ತಾ ಇವೆ. ಅಂದ್ರೆ ಅಮೆರಿಕದ ಸಂಪನ್ಮೂಲಗಳನ್ನ, ಸ್ಟುಡಿಯೋಗಳನ್ನ, ಅಲ್ಲಿನ ಒಂದಷ್ಟು ಜಾಗಗಳನ್ನ ಬಳಸ್ಕೊಳ್ತಾರೆ ಚಿತ್ರೀಕರಣಕ್ಕಾಗಿ. ಹಾಲಿವುಡ್ ಹಾಗೂ ಅಮೆರಿಕದ ಹಲವು ಸ್ಥಳಗಳು ಧ್ವಂಸ ಆಗ್ತಾ ಇವೆ. ಇದು ಇತರೆ ದೇಶಗಳ ಸಂಯೋಜಿತ ಯತ್ನ ಆಗಿದೆ. ಹಾಗಾಗಿ ರಾಷ್ಟ್ರದ ಭದ್ರತೆಗೆ ಬೆದರಿಕೆ ಕೂಡ ಆಗಿದೆ ಅಂತ ಡೊನಾಲ್ಡ್ ಟ್ರಂಪ್ ಅವರು ಹೇಳಿರೋದು. ಅಷ್ಟೇ ಅಲ್ಲ, ಪ್ರಚಾರದ ಸಾಧನಗಳಾಗಿದ್ದಾವೆ ಇವು. ಹೀಗಾಗಿ ವಿದೇಶಗಳಲ್ಲಿ ನಿರ್ಮಿತ ಆಗುವಂತ ಎಲ್ಲಾ ಚಲನಚಿತ್ರಗಳ ಮೇಲೂ ಕೂಡ ಶೇಕಡ ನೂರರಷ್ಟು ಸುಂಕವನ್ನ ಹಾಕಲಾಗುತ್ತೆ. ಅಂದ್ರೆ ಅವರ ರಾಷ್ಟ್ರ ಅಮೆರಿಕ ಬಿಟ್ಟು ಬೇರೆ ಯಾವುದೇ ರಾಷ್ಟ್ರದಲ್ಲಿ ಚಿತ್ರೀಕರಣ ಆದಂತ ಅಥವಾ ಬೇರೆ ರಾಷ್ಟ್ರದ ಚಿತ್ರ ಅವರ ರಾಷ್ಟ್ರದಲ್ಲಿ ಅಮೆರಿಕಾದಲ್ಲಿ ರಿಲೀಸ್ ಆಗಬೇಕು ಅಂದ್ರೆ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ತೆರಿಗೆಯನ್ನ ಕಟ್ಟಬೇಕಾಗತ್ತೆ. ನೋಡಿ, ನಮ್ಮ ದೇಶದಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ನೀವು ನಿಮ್ಮ ಚಿತ್ರವನ್ನ ರಿಲೀಸ್ ಮಾಡ್ತೀರಾ ಅಂದ್ರೆ ನಾವು ವಿನಾಯಿತಿ ಕೊಡಲ್ಲ, ಬದಲಿಗೆ ಹಂಡ್ರೆಡ್ ಪರ್ಸೆಂಟ್ ತೆರಿಗೆಯನ್ನ ಹಾಕ್ತೀವಿ ಅಂತೇಳಿ ಡೊನಾಲ್ಡ್ ಟ್ರಂಪ್ ಅವರು ಈ ರೀತಿಯಾಗಿ ಸಿನಿಮಾ ರಂಗಕ್ಕೆ ಒಂದು ಶಾಕ್ ಅನ್ನ ಕೊಟ್ಟಿದ್ದಾರೆ. ಇದು ಯಾವ ರೀತಿಯಾಗಿ ಎಫೆಕ್ಟ್ ಆಗುತ್ತೆ ಅನ್ನೋದನ್ನ ನೋಡ್ಬೇಕಿದೆ. ಚಿತ್ರೀಕರಣಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು ಅಥವಾ ಅಮೆರಿಕಾದಲ್ಲಿ ರಿಲೀಸ್ ಆಗುವಂತಹ ಚಿತ್ರಗಳಿಗೆ ಒಂದಷ್ಟು ಅಮೆರಿಕ ಅಂತ ಬಂದಾಗ ಅಲ್ಲಿ ಒಂದಷ್ಟು ಶೂಟಿಂಗ್ ಸ್ಪಾಟ್ಗಳಿರ್ತವೆ, ಅಲ್ಲಿಗೆ ಹೋಗಿ ಚಿತ್ರೀಕರಣ ಮಾಡ್ಕೊಂಡು ಬರ್ತಾರೆ. ಬಟ್ ಅಲ್ಲಿ ರಿಲೀಸ್ ಆಗುವಂಥ ಸಂದರ್ಭದಲ್ಲಿ ಇವರು ಇಷ್ಟು ಹಂಡ್ರೆಡ್ ಪರ್ಸೆಂಟ್ ತೆರಿಗೆಯನ್ನು ಹಾಕ್ತಾರೆ ಅಂತ. ಅದೇ ರೀತಿಯಾಗಿ ಬೇರೆ ದೇಶದಲ್ಲಿ ಚಿತ್ರೀಕರಣ ಮಾಡಿದಂಥ ಸಿನಿಮಾಗಳು ಅವ್ರ ದೇಶದಲ್ಲಿ ರಿಲೀಸ್ ಆಗಬೇಕು ಅಥವಾ ಮನ್ನಣೆ ಪಡ್ಕೊಳ್ಬೇಕು ಅಂದರೆ ಹಂಡ್ರೆಡ್ ಪರ್ಸೆಂಟ್ ತೆರಿಗೆಯನ್ನು ಹಾಕ್ತೀವಿ, ಶೂಟಿಂಗು ಸಂಬಂಧಪಟ್ಟಂತೆ ಕೂಡ ಇದು ಅಪ್ಲೈ ಆಗುತ್ತೆ ಅನ್ನೋದು ಎರಡನೇ ಬಾರಿ ಅಮೆರಿಕದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥ ಡೊನಾಲ್ಡ್ ಟ್ರಂಪ್ ಅವರ ಈ ಒಂದು ಕಠಿಣ ನಿರ್ಧಾರ ಇದು. ಈಗಾಗಲೇ ಬೇರೆ ಬೇರೆ ದೇಶಗಳಿಗೆ ಯಾವ್ಯಾವ ರೀತಿಯಾಗಿ ಸುಂಕ ವಿಧಿಸಿದ್ದಾರೆ ಅದನ್ನು ನೀವು ಗಮನಿಸ್ತಾ ಇದ್ದೀರಾ, ಸುಂಕದ ಸಮರ. ಮತ್ತೊಂದು ಕಡೆಗೆ ಅವರ ಅಮೆರಿಕಾದಲ್ಲಿರುವಂತಹ ಬೇರೆ ಬೇರೆ ದೇಶದ ಪ್ರಜೆಗಳನ್ನ ಕೂಡ ಹೊರಗೆ ಹಾಕ್ತಾ ಇದ್ದಾರೆ. ಅದ್ರ ಜೊತೆಗೆ ಇದು ಮತ್ತೊಂದು ನಿರ್ಧಾರ ಸಿನಿಮಾ ರಂಗಕ್ಕೆ ಸಂಬಂಧಪಟ್ಟಂತೆ ಡೊನಾಲ್ಡ್ ಟ್ರಂಪ್ ಅವರು ತೆಗೆದುಕೊಂಡಿರೋದು.